ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಗಸ್ತ್ಯ ಕಾವೇರಿ ಇಲ್ಲಿ ಸುಮಂಗ್ಲಿ ಪೂಜೆಗೆ ಅಂತೇಳಿ ಬಂದಿರ್ತಾರೆ. ಆಲ್ರೆಡಿ ಕಾವೇರಿ ಮೊದಲೇ ಬಂದ್ಬಿಟ್ಟಿರ್ತಾಳೆ. ಅಗಸ್ತ್ಯ ಕಾವೇರಿ ಜೊತೆ ಏಕಾಂತವಾಗಿ ಕಳಲಿಕ್ಕಾಗಿ ಹುಡ್ಕಾಡ್ತಾನೆ. ಹುಡ್ಕಾಡ್ತಾ ದೇವಸ್ಥಾನದ ಒಂದ್ ಕಡೆ ನಿಂತಿರ್ತಾನೆ ಅಲ್ಲಿ ಅಗ್ನಿಕುಂಡದ ಹತ್ರ. ಅಲ್ಲಿಗೆ ಕಾವೇರಿ ಹುಡ್ಕೊಂಡ್ ಬರ್ತಾಳೆ. ಹುಡ್ಕೊಂಡ್ ಬಂದ್ಬಿಟ್ಟು, ಸರ್ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರಲ್ವಾ ದೇವಸ್ಥಾನದಲ್ಲಿ ಎಲ್ಲ ಕಡೆನೂ ಕೂಡ, ನೋಡಕ್ಕೆ ಅಷ್ಟು ಚೆನ್ನಾಗಿದೆ. ಅದ್ರಲ್ಲೂ ಈ ಸುಮಂಗಲಿ ಪೂಜೆ ಎಂತ ವೈಭವವಾಗಿದೆ ಅಂತ ಅನ್ಸುತ್ತಲ್ವಾ. ನನಗಂತೂ ಸರ್ ಈ ಸುಮಂಗಲಿ ಪೂಜೆ ದಿನ ನಿಮ್ ಜೊತೆ ಇರೋದು ಪದೇ ಪದೇ ಅಗಸ್ತ್ಯ ಸರ್ ನನ್ ಗಂಡ ಅನ್ನುವಂಥದ್ದು ನನಗಿನ್ನೂ ಕೂಡ ಗಟ್ಟಿ ಮಾಡ್ತಾ ಇದೆ, ಬಿಟ್ಟಿರ್ಲಾಗದಷ್ಟು ಅಲ್ವಾ ಹೆಂಡ್ತಿ? ಅದು ನಿಜ ತಾನೇ ಸರ್? ನೀವೊಂದು ಕೆಲಸ ಮಾಡ್ಬೇಕು. ಏನ್ ಹೇಳಿ ಹೆಂಡ್ತಿ ಅಂತೇಳಿ ಅಗಸ್ತ್ಯ ಹೇಳ್ತಾರೆ. ಏನಿಲ್ಲ, ನನ್ನ ಮಾಂಗಲ್ಯಕ್ಕೆ ಅರ್ಶಿನ ಕುಂಕುಮ ಹಚ್ಚಬೇಕು ಈ ಸುಮಂಗಲಿ ಪೂಜೆ ದಿನ, ಒಳ್ಳೇದಾಗ್ಲಿ ಅಂತ ಹೇಳಿ. ಅಯ್ಯೋ ಹೆಂಡ್ತಿ, ಅದನ್ನ ಮಾಡದೇ ಇರ್ತೀನ? ಈ ಅಗಸ್ತ್ಯ ಇರೋದೇ ಅದಕ್ಕೋಸ್ಕರ ಅಲ್ವಾ? ಪ್ರೀತಿ, ಜವಾಬ್ದಾರಿ, ಕರ್ತವ್ಯ, ಈ ಮೂರು ಗಂಟೆಗಳನ್ನ ಹಾಕಿ ಮಾಂಗಲ್ಯ ಧಾರಣೆ ಮಾಡಿರೋನು ನಿನಗೆ ನಾನು. ಹಾಗಿರ್ಬೇಕಾದ್ರೆ ನಾನು ಇದನ್ನ ಮಾಡದೇ ಇರ್ತೀನಾ? ಆಯ್ತು ಸರ್, ನನಗೆ ಸರ್ ಈ ಮಾಂಗಲ್ಯ ಧಾರಣೆ ಆಗ್ಬೇಕಾದ್ರೆ, ನಾವಿಬ್ರು ಮದ್ವೆ ಆಗ್ಬೇಕಾದ್ರೆ ನಮ್ಮಿಬ್ರಿಗೂ ಪ್ರೀತಿನೇ ಇರ್ಲಿಲ್ಲ ಅಲ್ವಾ? ಆದ್ರೆ ಈಗ ಇಬ್ರು ಕೂಡ ಒಬ್ರಿಗೊಬ್ರು ಬಿಟ್ಟಿರ್ಲಾಗದಷ್ಟು ಅದೇನೋ ಆ ಪ್ರೇಮ ಬಂಧ ಅನುಬಂಧ ಅಂತ ಅಂತಾರಲ್ಲ, ಹಾಗೆ ಬಿಟ್ಟಿರ್ಲಾರ್ದಷ್ಟು ಪ್ರೀತಿ ಇಬ್ರಿಗೂ ಕೂಡ ಒಬ್ರಿಗೊಬ್ರ ಮೇಲೆ, ಹೌದಲ್ವಾ? ಅಲ್ವಾ ಹೆಂಡ್ತಿ? ನೋಡು, ಈ ಸಂದರ್ಭನೂ ಕೂಡ ಹಾಗೆ ಇದೆ. ಇಲ್ಲಿ ಅಗ್ನಿಕುಂಡ ಉರಿತಾ ಇದೆ, ಆ ಕಡೆ ಮಂಗಳವಾದ್ಯ ಕೇಳಿ ಬರ್ತಾ ಇದೆ, ಹೌದಲ್ವಾ? ಹ್ಮ್ ನಾವಿಬ್ರು ಕೂಡ ಇಂದು ಸುಮಂಗಲಿ ಪೂಜೆ ದಿನ ಜೊತೆ ಜೊತೆಯಾಗಿದ್ದೀವಿ. ನಿನಗೆ ಮತ್ತೆ ಮಾಂಗಲ್ಯಕ್ಕೆ ಅರ್ಶಿನ ಕುಂಕುಮ ಇಟ್ಟು ಹರಸ್ತಕ್ಕಂಥದ್ದು ಇದೆಲ್ಲ ಆ ದಿನದ ರೀತಿನೇ ಇಲ್ವಾ ಅಂತ ಹೇಳಿ ಇಬ್ರು ಪರಸ್ಪರ ಮಾತಾಡ್ಕೊಳ್ತಾರೆ. ಮಾತಾಡ್ಕೊಳ್ಳೋ ಅಷ್ಟರಲ್ಲಿ ಅಷ್ಟರಲ್ಲಿ ಮಿಂಚು ಬರ್ತಾಳೆ. ಮಿಂಚು ಬಂದ್ಬಿಟ್ಟು, ಅಪ್ಪ ಬಾರಪ್ಪ ಹೋಗೋಣ ಮನೆಗೆ ಅಂತ ಹೇಳಿ. ಸರಿ, ಅಗಸ್ತ್ಯ ಕಾವೇರಿಗೆ ಹೇಳ್ಬಿಟ್ಟು ಆ ಕಡೆ ಹೋಗ್ತಾನೆ. ಅಲ್ಲಿ ಹೋದ್ರೆ ನಿತ್ಯ ಮರೆನಲ್ಲಿ ಮಾತನಾಡ್ತಾ ಇರ್ತಾಳೆ ಅವಳನ್ನ, ಅವಳ ಲವ್ವರ್ನ. ಅಗಸ್ತ್ಯಕ್ಕೆ ಸ್ವಲ್ಪ ಸುಳಿವು ಸಿಗ್ತದೆ. ಸಿಕ್ಬಿಟ್ಟು ನಿತ್ಯ ಬಾಯಲ್ಲಿ ಅಂತೇಳಿ ಕರೀತಾನೆ. ಕರೆದ್ಬಿಟ್ಟು, ಏನಣ್ಣ? ಏನಿಲ್ಲ, ನೀನು ಮಾಡ್ತಾ ಇರೋದು ತಪ್ಪು ಸರಿನೋ ನಿನಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನನ್ಗೆ ಯಾಕೋ ಇದು ಸರಿಯಲ್ಲ ಅಂತ ಅನ್ಸತ್ತೆ. ಇಡ್ತಾ ಇರೋದು ಹೆಜ್ಜೆ ಸರಿ ಬರ್ತಾ ಇಲ್ಲ, ಒಂದ್ಸರಿ ಯೋಚನೆ ಮಾಡು ಅಂತ ಹೇಳಿ ಅಗಸ್ತ್ಯ ನಿತ್ಯ ಹೇಳ್ತಾನೆ. ಅಣ್ಣ, ನೀನು ಹೇಳ್ತಾ ಇರೋದು ನನ್ಗೆ ಅರ್ಥನೇ ಆಗ್ತಾ ಇಲ್ಲ ಅಣ್ಣ, ಏನ್ ಹೇಳ್ತಾ ಇದೀಯಣ್ಣ? ನಾನು ಹೇಳೋದು ನಿನ್ಗೆ ಅರ್ಥವಾಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಾನು ಹೇಳೋ ಅಂಥದ್ದನ್ನ ಅರ್ಥ ಮಾಡ್ಕೋಬೇಕು ನೀನು.
ನೋಡಿ ಮಾಡಿ ಹೆಜ್ಜೆ ಇಡು ಅಷ್ಟೇ. ಗೊತ್ತಿಲ್ಲ ಅಂತ ನೀನ್ ತಿಳ್ಕೊಂಡಿರ್ಬೋದು, ಆದ್ರೆ ನೋಡಿ ಮಾಡಿ ಹೆಜ್ಜೆ ಹಾಕು ಅಂತೇಳಿ ಮತ್ತೆ ಮತ್ತೆ ಎಚ್ಚರಿಸ್ತಾನೆ. ಅವ್ರಿಗೆ ಒಂದ್ ಕಡೆ ಮುಖ ಒಂಥರ ಸಪ್ಪುಗಾಗೋಯ್ತದೆ. ಓ, ನನ್ನ ನನ್ನ ಗೆಳೆಯನ ಸಂಬಂಧ ಅಣ್ಣನಿಗೆ ಎಲ್ಲಿ ಗೊತ್ತಾಯ್ತದೋ ಅಂತ ಹೇಳಿ. ಆದ್ರೂ ಕೂಡ ಅಗಸ್ತ್ಯ ಮತ್ತೆ ಮತ್ತೆ ಎಚ್ಚರಿಕೆಯನ್ನ ಹೇಳಿ ಅವಳನ್ನ ಮತ್ತೆ ಮಿಂಚುನ ಕರ್ಕೊಂಡು ಮನೆ ಕಡೆ ಹೊರಡ್ತಾನೆ. ಇಲ್ಲಿಗೆ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.